ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನಿವತ್ತು ಬೆಳಗ್ಗೆ ಈಗ ಹನ್ನೊಂದುವರೆ ಮಧ್ಯಾಹ್ನ ನಾನು ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀನಿ. ಆದರೂ ನಿಮ್ಮನ್ನ ಬೆಳಗ್ಗೆ ನಾನು ಪ್ರಪ್ರಥಮವಾಗಿ ಭೇಟಿ ಮಾಡಿರೋದ್ರಿಂದ ಶುಭ ಶುಭೋದಯ ಅಂತ ತಿಳಿಸಿ ನಾನು ಕಾರ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನಾನಿವತ್ತು ಹೆಸರು ಬೇಳೆ ಹುಂಡೆ ಮಾಡ್ತಾ ಇದ್ದೀನಿ. ಸಿಹಿ ಹೆಸರು ಬೇಳೆ ಹುಂಡೆ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಾನು ಯಾವ ರೀತಿ ವಿಧಾನದಲ್ಲಿ ಮಾಡ್ತೀನಿ ಅನ್ನೋದನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನಾನು ಈ ಗ್ಲಾಸ್ನ ಅಳತೆಯಲ್ಲಿ ಒಂದು ಗ್ಲಾಸು ಹೆಸರು ಬೇಳೆಯನ್ನು ತಗೊಂಡು ನೋಡಿ, ಈ ಹೊಂಬಣ್ಣ ಗೋಲ್ಡನ್ ಕಲರ್ ಬರೋವರೆಗೆ ಅಡಿ ಹತ್ತಿಸ್ಕೊಳ್ಳದೆ ಹುರಿದಿಟ್ಕೊಂಡಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಯಾವುದೇ ರೀತಿಯ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನು ಬಳಸುವಂಗಿಲ್ಲ. ಡ್ರೈ ರೋಸ್ಟ್ ಮಾಡ್ಕೋಬೇಕು, ಎರಡೆರಡು ಸರಿ ಹೇಳಿದ್ದೀನಿ. ಹಾಗೆ ಇದೇ ಅಳತೆಯಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ತಗೊಂಡು ಅದನ್ನು ಸಹ ಲೋ ಫ್ಲೇಮಲ್ಲಿ ಹುರಿದಿಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಮಾಮೂಲಿ ಕೊಬ್ಬರಿ ಇದ್ರೆ ಅದನ್ನೇ ತಗೊಳ್ಳಿ. ಇದು ನಾನು ಮನೆಯಲ್ಲೇ ಮಾಡಿರ್ತಕ್ಕಂಥದ್ದು. ಇದೇ ಗ್ಲಾಸ್ನ ಅಳತೆಯಲ್ಲಿ ಒಂದು ಗ್ಲಾಸ್ ಬೆಲ್ಲವನ್ನು ತಗೊಂಡಿದ್ದೀನಿ. ನಿಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ನೀವು ತಗೊಳ್ಳಿ. ಗೋಡಂಬಿ, ದ್ರಾಕ್ಷಿ ಏನು ಬೇಡ, ಬೇರೆ ಬಾದಾಮಿ ಇದ್ರೆ ನೀವು ಹೆಚ್ಚಿಟ್ಕೊಳ್ಳಿ. ನಾನು ಗೋಡಂಬಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾಲ್ಕು ಹೆಸರು ಏಲಕ್ಕಿ ತಗೊಂಡಿದ್ದೀನಿ, ಎರಡು ಸ್ಪೂನ್ ಬಿಳಿ ಎಳ್ಳು ತಗೊಂಡಿದ್ದೀನಿ, ತುಪ್ಪ. ಇದಿಷ್ಟನ್ನು ಹಾಕಿ ಇವತ್ತು ನಾನು ರುಚಿಕರವಾದ ಹೆಸರುಬೇಳೆ ಹುಂಡೆಯನ್ನು ಮಾಡ್ತೀನಿ. ಮುಂದೆ ಎಲ್ಲ ಹಬ್ಬಗಳ ಸಾಲು, ಈಗಲೂ ಆಷಾಢದಲ್ಲೂ ಹಬ್ಬಗಳು ನಡೀತಾ ಇದೆ. ಮುಂದೆ ಶ್ರಾವಣ ಮಂಗಳವಾರ, ಶ್ರಾವಣ ಶುಕ್ರವಾರ, ವರಮಹಾಲಕ್ಷ್ಮಿ ವ್ರತ, ಜನಿವಾರದ ಹಬ್ಬ, ಉಪಕರ್ಮ, ಶ್ರೀಕೃಷ್ಣ ಜನ್ಮಾಷ್ಟಮಿ ಎಲ್ಲ ಬರುತ್ತೆ. ಸೊ ನಾವು ಅವಾಗ ಇಂತಹ ನೈವೇದ್ಯಕ್ಕೆ ಈ ಥರ ಉಂಡೆಗಳನ್ನ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಆಗುತ್ತೆ, ನೈವೇದ್ಯಕ್ಕೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಈಗ ಮೊದಲಿಗೆ ನಾನು ಇದನ್ನೇನು ಮಾಡ್ತೀನಿ ಅಂದರೆ, ಈಗ ನೋಡಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಚೆನ್ನಾಗಿ ಒರೆಸಿಟ್ಕೊಂಡಿದ್ದೀನಿ. ಎಲ್ಲೂ ಒಂದು ಚೂರು ನೀರಿನ ಅಂಶ ಇರಬಾರ್ದು. ಈ ಏಲಕ್ಕಿ ಹೆಸಳನ್ನು ಹಾಕಿ ಹುರಿದಿರ್ತಕ್ಕಂಥ ಈ ಹೆಸರು ಬೇಳೆ ತಣ್ಣಗಾಗಿದೆ, ಇದನ್ನು ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಹೀಗೆ ನುಣ್ಣಗೆ ನಾನು ಪುಡಿ ಮಾಡ್ಕೊಂಡ್ ಬಂದಿದ್ದೀನಿ. ಏಲಕ್ಕಿನೂ ಹಾಕಿರೋದ್ರಿಂದ ಏನು ಘಮ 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 ಅಂತ ಇದೆ. ಈಗ ಮುಂದೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ.
ಸ್ನೇಹಿತರೆ ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ಅದು ಕರಗಲಿ. ಸ್ನೇಹಿತರೆ, ತುಪ್ಪ ಸಂಪೂರ್ಣವಾಗಿ ಕರಗಿದೆ ನೋಡಿ. ಈಗ ನಾನು ಈ ಗೋಡಂಬಿಯನ್ನು ಮುರಿದಿಟ್ಕೊಂಡಿದ್ನಲ್ಲ ಸಣ್ಣ ಸಣ್ಣ ಚೂರಾಗಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊತೀನಿ. ಸ್ನೇಹಿತರೆ ನೋಡಿ, ಬಾಡ್ತಾ ಇದೆ. ಈಗ ಬಿಳಿ ಎಳ್ಳು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ.
ಸ್ನೇಹಿತರೆ, ಇಷ್ಟು ಸಾಕು ಇದು. ಈಗ ಇದಕ್ಕೆ ನಾನು ತುರಿದಿಟ್ಕೊಂಡಿರ್ತಕ್ಕಂಥ ಒಂದು ಗ್ಲಾಸ್ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ನಾನು ಮೂರನ್ನು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ನಿಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಈಗ ಇದು ಸ್ವಲ್ಪ ಕರಗಲಿ. ಸ್ನೇಹಿತರೆ, ಈಗ ಸಂಪೂರ್ಣ ಬೆಲ್ಲ ಕರಗಿದೆ. ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ನಾನು ಪುಡಿ ಮಾಡ್ಕೊಂಡಿದ್ದಂಥ ಪುಡಿಯನ್ನು ಸಂಪೂರ್ಣ ಹಾಕೋತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದ್ರ ಜೊತೆಗೆ ನಾನು ಒಣ ಈ ಕೊಬ್ಬರಿ ಹಾಕ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೋತಾ ಇದ್ದೀನಿ. ಎಲ್ಲವನ್ನು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ. ಸ್ನೇಹಿತರೆ, ಈಗ ಸ್ಟೌವಿಂದ ಕೆಳಗೆ ಇಳ್ಕೊಂಡಿದ್ದೀನಿ. ಈಗ ಬಿಸಿಯು ಸಹ ಕಡಿಮೆ ಆಗಿದೆ. ಈಗ ಹಾಲು ತೊಗೊಂಡಿದ್ದೀನಿ ನೋಡಿ, ಕಾದಾರಿಸಿರೋ ಹಾಲು ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಚುಮ್ಕಿಸ್ಕೊಳ್ಳೋಣ. ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ನಾವು ಉಂಡೆಯನ್ನು ಕಟ್ಕೋಬೇಕು. ತುಂಬ ರುಚಿಯಾಗಿ ಬರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ.
ಸ್ನೇಹಿತರೆ ನೋಡಿ, ಹಾಲು ಹಾಕ್ಕೊಂಡು ಹಾಲು ಹಾಕ್ಕೊಂಡು ನಾವು ಕಲಿಸ್ಕೊಂಡು ಈ ರೀತಿ ನಾವು ರವೆ ಉಂಡೆ ಕಟ್ತೀವಲ್ರಿ, ಅದೇ ರೀತಿ ಕಟ್ಕೋಬೇಕು. ಚೆನ್ನಾಗಿರುತ್ತೆ ಮಾತ್ರ. ಇದು ನಾವು ಮಾಡೋ ಪದ್ಧತಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಕೆಲವರು ರವೆ ಉಂಡೆ ಥರ ಸಕ್ಕರೆ ಪುಡಿ ಮಾಡಿ ಮಾಡಿಕೊಂಡು ಮಾಡ್ತಾರೆ. ಅವ್ರಿಗೆ ಯಾವ ರೀತಿ ಅನುಕೂಲಕರವಾಗಿರುತ್ತೋ ಆ ರೀತಿ ಅವರು ಮಾಡ್ತಾರೆ. ನಾನು ಈ ರೀತಿ ಮಾಡಿದ್ದೀನಿ. ಒಮ್ಮೆ ನೀವು ಟ್ರೈ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಬೇಕಾದ್ರೆ ಗಸಗಸೆ ಸಹ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ನೋಡಿ, ತಿನ್ನೋಕ್ಕಂತೂ ಅದ್ಭುತವಾಗಿರುತ್ತೆ. ನಾನು ತೋರಿಸ್ತಾ ಇದ್ದೀನಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ತುಂಬ ರುಚಿಯಾಗಿರುತ್ತೆ. ದೇವರ ನೈವೇದ್ಯಕ್ಕಂತೂ ಹೇಳಿ ಮಾಡಿಸಿದಂಥದ್ದು. ಆಮೇಲೆ ನೀವು ಸಂಜೆ ಟೈಮ್ ಬೇಕಾದ್ರೆ ಯಾರಾದರೂ ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ ಮನೆಗೆ ಅಂತಂದರೂ ಸಹ ಮಾಡ್ಕೋಬೋದು. ಇನ್ನೇನು ಕೃಷ್ಣ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ, ಶ್ರಾವಣ ಶನಿವಾರ ಎಲ್ಲ ಬರ್ತಾ ಇದೆ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಯಾತಕ್ಕೆ ಪ್ರತಿಯೊಂದಕ್ಕೂ ಎಳ್ಳನ್ನು ಮಿಕ್ಸ್ ಮಾಡ್ತೀನಿ ಅಂದರೆ ಆರೋಗ್ಯಕರ ಅಲ್ವಾ, ನಿಮಗೆ ಗೊತ್ತು ಅತಿ ಹೆಚ್ಚು ಕ್ಯಾಲ್ಶಿಯಂ ಇರೋವಂಥದ್ದು ಅಂತ ಎಳ್ಳು. ಆದ್ದರಿಂದ ಎಳ್ಳನ್ನು ಹಾಕ್ತೀನಿ. ತುಂಬ ರುಚಿಕರವಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ನೇಹಿತರೆ ನೋಡಿ, ಕ ಉಂಡೆಯನ್ನು ಕಟ್ಟಿ ರೆಡಿ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ, ಸುಲಭವಾಗಿ ಮಾಡ್ಕೋಬಹುದು ಹಬ್ಬ ಹರಿದಿನಗಳಿಗೆಲ್ಲ. ನೀವು ನಾನಿಲ್ಲಿ ಮೂರು ಸ್ಪೂನ್ ತುಪ್ಪ ಉಪಯೋಗಿಸಿದ್ದೀನಿ. ನೀವು ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡಿ, ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೊಂಡು ನಂತರ ನಾನು ಹಾಕಿರೋ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ನೀವು ಹಾಲು ಚುಮ್ಕಿಸ್ಕೊಂಡು ಕಟ್ಕೋಬೋದು. ನನಗೆ ಒಟ್ಟು ಹದಿನಾಲ್ಕು ಉಂಡೆಗಳಾದವು. ಇಲ್ಲಿ ಒಂದು ಒಂಬತ್ತು ಇಟ್ಟಿದ್ದೀನಿ ನೋಡಿ, ಇಲ್ಲೊಂದು ಬಟ್ಲಲ್ಲೊಂದು ನಾಲ್ಕು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ಒಂದು ಮುರಿದು ಸಹ ನಿಮಗೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಲಾಡು ಥರನೇ ಇದೆ. ನಾನು ತಿಂದು ಹೇಳ್ತೀನಿ.
ಅದ್ಭುತವಾಗಿದೆ ರೀ. ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ.